गोलमाल है भाई, सब गोलमाल है।
ಜನತಾಧ್ವನಿ ನಡೆ ಆರೋಗ್ಯದ ಕಡೆಗೆ ಸ್ವಾಗತ.
गोलमाल है भाई, सब गोलमाल है।
ಕಳೆದ ಸುದ್ದಿಯಲ್ಲಿ ವೈದ್ಯಕೀಯ ಲೋಕಕ್ಕೆ ಅಚ್ಚರಿ ಮೂಡಿಸುವ ಆಸ್ಪತ್ರೆ, ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯ ಸಚಿವರಾದ ದಿನೇಶ್ ಗುಂಡೂರಾವ್ ನೋಡಲೇಬೇಕಾದ ಆಸ್ಪತ್ರೆ, ಆರೋಗ್ಯ ಇಲಾಖೆಯ ಮೇಲಾಧಿಕಾರಿಗಳು, ವೈದ್ಯಕೀಯ ಲೋಕದ ದಿಗ್ಗಜರು ಭೇಟಿ ನೀಡಲೇ ಬೇಕಾದ ಆಸ್ಪತ್ರೆ ಎಂಬ ಅಚ್ಚರಿ ಸುದ್ದಿ ಬಿತ್ತರಿಸಲಾಗಿತ್ತು.
गोलमाल है भाई, सब गोलमाल है।
ಜಗತ್ತಿನಲ್ಲಿ ಇಲ್ಲದ ಚಿಕಿತ್ಸೆ ಈ ಆಸ್ಪತ್ರೆಯಲ್ಲಿ ಪಡೆಯಬಹುದು. ಇಪ್ಪತ್ನಾಲ್ಕು ಗಂಟೆ ವೈದ್ಯರ ಸೌಲಭ್ಯ, ಕೈಗೊಂದು ಕಾಲಿಗೊಂದು ಅನ್ನೋ ಹಾಗೆ ಆರೋಗ್ಯ ಸಹಾಯಕ ಸಹಾಯಕಿಯರು, ಸುಸಜ್ಜಿತ ತುರ್ತು ಚಿಕಿತ್ಸಾ ಕೇಂದ್ರ, ನುರಿತ ವೈದ್ಯರ ಬಳಗ, ಯಾವುದೇ ತೊಂದರೆಯಾಗದಂತೆ ಆಪರೇಷನ್ ಮಾಡುವ ನುರಿತ ವೈದ್ಯರು ಎಂದುಕೊಂಡು ಇಪ್ಪತ್ತಾರು ಮೇ ಎರಡು ಸಾವಿರ ಇಪ್ಪತ್ತೆರಡು ರಂದು ಅಲೋಪತಿ ಹಾಸ್ಪಿಟಲ್ ಲೆವೆಲ್ ಒಂದು ಬಿ ಯಲ್ಲಿ ಇಪ್ಪತ್ತೊಂಬತ್ತು ಬೆಡ್ ಹೊಂದಿರುವ ಹಾಸ್ಪಿಟಲ್ ವಿ ಜಿ ಕೂಡಲಗಿಮಠ ಎಂಬವರ ಹೆಸರಿಗೆ ಆಗಿನ ಡಿಎಚ್ಒ ರಿಜಿಸ್ಟರ್ ಮಾಡಿ ಸರ್ಟಿಫಿಕೇಟ್ ನೀಡಿದ್ದಾರೆ.
गोलमाल है भाई, सब गोलमाल है।
ಅಷ್ಟೇ ಅಲ್ಲದೆ ಆರು ತಿಂಗಳ ನಂತರ ಅಂದರೆ ಇಪ್ಪತ್ನಾಲ್ಕು ನವೆಂಬರ್ ಎರಡು ಸಾವಿರ ಇಪ್ಪತ್ತೆರಡು ಇದೇ ಸ್ಥಳಕ್ಕೆ ಇದೇ ಹೆಸರಿನ hospital mister V G Kudalagimath ಹೆಸರಿಗೆ ಒಂದು ನೂರು bed allopathy specially super specialty specific hospital ಎಂದು ರಿಜಿಸ್ಟರ್ ಮಾಡಿದ್ದಾರೆ.
गोलमाल है भाई, सब गोलमाल है।
ಆಸ್ಪತ್ರೆಗಳು ಪ್ರಾರಂಭವಾಗಲಿ, ಜನರಿಗೆ ಒಳ್ಳೆ ಸೌಲಭ್ಯ ಸಿಗಲಿ ಎಂದು ನಾವು ಬಯಸುತ್ತೇವೆ. ಆದರೆ ಈ ಎರಡು ಆಸ್ಪತ್ರೆ ಎಲ್ಲಿದೆ ಎಂದು ಗೊತ್ತಾದರೆ ನೀವು ಸಹ ಅಚ್ಚರಿ ಪಡುವುದಂತೂ ಖಂಡಿತ.
गोलमाल है भाई, सब गोलमाल है।
ಈ ಎರಡು ಆಸ್ಪತ್ರೆಗಳು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಗೋರಬಾಳ ಪಂಚಾಯಿತಿ ವ್ಯಾಪ್ತಿಯ ತೊಂಡಿಹಾಳ ಗ್ರಾಮದಲ್ಲಿ ಮಾರ್ಗದರ್ಶನ ಹಾಸ್ಪಿಟಲ್ ಎಂಬ ಹೆಸರಿನಲ್ಲಿ ಒಟ್ಟು ಮಿಸ್ಟರ್ ವಿ ಜಿ ಕೂಡಲಗಿಮಠರವರ ಹೆಸರಿನಲ್ಲಿ ಒಂದು ನೂರ ಇಪ್ಪತ್ತೊಂಬತ್ತು ಬೆಡ್ ಹೊಂದಿದೆ ಎಂದು ದಾಖಲಾತಿಗಳು ಹೇಳುತ್ತವೆ.
गोलमाल है भाई, सब गोलमाल है।
ತೊಂಡಿಹಾಳ ಗ್ರಾಮದಲ್ಲಿ ಇಂಥ ದೊಡ್ಡ ಆಸ್ಪತ್ರೆ ಹೆಸರು ಕೇಳಿಲ್ಲ. ಆಸ್ಪತ್ರೆ ಎಲ್ಲಿದೆ ನೋಡೋಣ ಅಂತ ಕುತೂಹಲದಿಂದ ಅಲ್ಲಿಗೆ ಹೋದರೆ ಅಲ್ಲಿ ಯಾವ ಆಸ್ಪತ್ರೆನೂ ಇಲ್ಲ. ಯಾವ ಕಾರಣಕ್ಕೆ ಆ ಸರ್ಟಿಫಿಕೇಟ್ ಪಡೆದಿದ್ದಾರೆ ಮತ್ತು ಮೊದಲಿರುವ ಡಿಎಚ್ಒ ರವರು ಸರ್ಟಿಫಿಕೇಟ್ ಯಾಕೆ ನೀಡಿದರು? ಅವರು ಸ್ಥಳ ಪರಿಶೀಲನೆ ಮಾಡಿದ್ರಾ? ಸ್ಥಳ ಪರಿಶೀಲನೆ ಮಾಡಿದಾಗ ಆಸ್ಪತ್ರೆ ಇತ್ತಾ ಅಥವಾ ಟೇಬಲ್ ಕೆಳಗೆ ನೋಡಿ ಸರ್ಟಿಫಿಕೇಟ್ ಕೊಟ್ರಾ ತಿಳಿಯುತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ರವರೇ ಇದಕ್ಕೆ ಉತ್ತರ ನೀಡಬೇಕು. ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.
गोलमाल है भाई, सब गोलमाल है।